ಇಲ್ಲಿ ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಹರಕೆ ಮಾಡ್ಕೊಂಡು ಸ್ವಾಮೀಜಿಯವರು ಹೇಳಿದ್ರು ಐದು ರೂಪಾಯಿ ಒಂಬತ್ತು ರೂಪಾಯಿ ಇವಳ ಕೈಲೇ ಕಟ್ಸಿದ್ವಿ. ಸೊ ಅದನ್ನ ಸಲ್ಲಿಸಿ ಸ್ವಲ್ಪ ದಿನಕ್ಕೇನೆ ನಮಗೆ ಮೆಡಿಕಲ್ ಸೀಟು ಆಯ್ತು. ಮೂಢನಂಬಿಕೆ ಬೇಡ, ನಂಬಿಕೆ ಇಟ್ಟು ಬನ್ನಿ, ಅಮ್ಮ ಒಳ್ಳೇದು ಮಾಡ್ತಾಳೆ ಅಷ್ಟೆ. ಅದು ಅದು ಇನ್ನೊಂದು ದೊಡ್ಡ ಖುಷಿ ನಮ್ಮ ಮನೆಗೆ.
ಕಷ್ಟಗಳೇನಿದೆ ಅದು ಹಂಗಂಗೆ ಸಮ ಸರಿ ಹೋಗ್ತಾ ಇದೆ. ಅದು ಯಾವ ಸ್ವ ಬಂದಾಗೆಲ್ಲ ನಮ್ಗೆ ಏನಾದರೂ ಒಂದು ಅಳುಕಿರುತ್ತೆ. ಇಲ್ಲಿ ಬಂದು ಹೋದ್ಮೇಲೆ ಏನಾದ್ರು ಒಂದು ಒಳ್ಳೆ ಪಾಸಿಟಿವ್ನೆಸ್ ಅಂತೂ ಗ್ಯಾರಂಟಿ ಸಿಕ್ಕಿದೆ.
ಈ ಸನ್ನಿಧಿಗೆ ಬಂದು ಹೋದ್ಮೇಲೆನೆ ನಮಗೂ ಎಲ್ಲ ಒಳ್ಳೇದಾಗ್ತಾ ಇರೋದು ಒಂದೊಂದೇ. ಒಟ್ನಲ್ಲಿ ನಂಬಿಕೆ ಇಟ್ಕೋಬೇಕು, ಅದನ್ನ ಕೊಡಬೇಕು ಇದನ್ನ ಮಾಡಬೇಕು ಆ ಥರ ಎಲ್ಲ ಏನೂ ಕೇಳಲ್ಲ, ಆದರೆ ನಂಬಿಕೆ ಇಟ್ಕೊಂಡು ಮಾಡ್ಬೇಕಷ್ಟೆ.
ತುಂಬ ಲೈಫಲ್ಲಿ ಏನು ಅನ್ಕೊಂತೀವೋ ಅದು ಹಾಗೆ ಆಗುತ್ತೆ. ಆ ಶಕ್ತಿ ಇದೆ, ಅದಕ್ಕೆ ಇಷ್ಟು ಜನ ಬರ್ತಿದ್ದಾರೆ. ಬದಲಾವಣೆ ಆಗಿದೆ, ಅದಕ್ಕೆ ಇವಾಗ ಬಂದಿದ್ದೀವಿ. ಇನ್ನು ಮುಂದೆ ಹಿಂಗೆ ಬರ್ಬೇಕಂತ ದೇವಿ ಹತ್ರ ಕೇಳ್ತೀವಿ.
ಪವಾಡ ಅನ್ನೋದಕ್ಕಿಂತ ಒಳ್ಳೇದಾಗಿದೆ ನಮಗೆ. ಒಂದು ನಮ್ಮ ಮನೇಲಿ ಆ್ಯಕ್ಚುಲಿ ಅಷ್ಟು ಇದಿರ್ಲಿಲ್ಲ, ಸ್ವಲ್ಪ ಕಷ್ಟನೇ ಇತ್ತು. ಮನೇಲಿ ಒಂದು ಒಳ್ಳೆ ಒಳ್ಳೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋ ಥರ ಅಂತೂ ಬಂದಿದೆ, ಅದಂತೂ ಸತ್ಯ.
ನಾವು ಮುಂದಾಗೋದು ನಮ್ಗೆ ಗೊತ್ತಿರಲ್ಲ, ಆದರೆ ಸ್ವಾಮಿಗಳು ಕರೆಕ್ಟಾಗಿ ಏನಾಗಿತ್ತು ಅಂತ, ಹಿಂದೆ ಏನಾಗಿತ್ತು ಮುಂದೆ ಏನಾಗುತ್ತೆ ಅಂತ ಕರೆಕ್ಟಾಗಿ ಹೇಳ್ತಾರೆ. ಅದಂತೂ ಭಾಳ ಇದು ಮನ್ಸಲ್ಲಿ ನಾವೇನು ಅನ್ಕೊಂಡಿರ್ತೀವಿ ಅದೇ ಅದೇ ತಾಯಿ ನುಡಿಯುತ್ತೆ. ಹಂಗಾಗಿ ಅದು ಭಾಳ ಫಸ್ಟ್ ಸಲ ಕೇಳೋರಿಗೆ ತುಂಬಾನೇ ನಾವು ಮನ್ಸಲ್ಲಿ ಅನ್ಕೊಂಡಿದ್ದು ತಾಯಿಗೆ ಹೆಂಗೆ ಗೊತ್ತಾಯ್ತು ಅಂತ ಅನ್ಸುತ್ತೆ.
ನೀವು ಒಂದ್ಸರಿ ಅವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವೇ ಬರ್ತೀವಿ. ಈಗ ನಾವು ಆರು ಸರಿ ಏಳು ಸರಿ ಬಂದಿದ್ದೀವಿ ಅಂದರೆ ಅದಕ್ಕೊಂದು ಕಾರಣ ಇರಲೇಬೇಕಲ್ಲ, ಖಂಡಿತವಾಗೂ ಒಳ್ಳೇದಾಗತ್ತೆ.
ಇವಳು ನನ್ನ ತಂಗಿ ಮೆಡಿಕಲ್ ಸೀಟ್ ಆಗಿರ್ಲಿಲ್ಲ, ಅಂದ್ರೆ ನೀಟಲ್ಲಿ ಸ್ವಲ್ಪ ರ್ಯಾಂಕಿಂಗ್ ಕಮ್ಮಿ ಬಂದಿತ್ತು. ಬಂದಿದ್ರು ಟ್ರೈ ಮಾಡಿದ್ವಿ, ನಮಗೆ ಸಿಕ್ಕಿರ್ಲಿಲ್ಲ. ಬಟ್ ಇಲ್ಲಿ ಬಂದು ಅವಳು ಇವತ್ತು ಕಪ್ ಕಾಣಿಕೆ ಸಲ್ಸಿದ್ಲು, ಎಕ್ಸಾಮ್ ಮುಗಿದ್ ಬಂತು ಅಂತ. ಎಕ್ಸಾಮ್ ಟೈಮಲ್ಲಿ ಅವಳು ಹರಕೆ ಹೊತ್ಕೊಂತಾಳೆ. ಸೊ ಅವಳಿಗೆ ಮೆಡಿಕಲ್ ಸೀಟು ಆಯ್ತು, ಅದು ಒಳ್ಳೆ ಪ್ರೆಸ್ಟೀಜಿಯಸ್ ಕಾಲೇಜಲ್ಲೇ ಆಯ್ತು. ಅದು ಅದು ಇನ್ನೊಂದು ದೊಡ್ಡ ಖುಷಿ ನಮ್ಮ ಮನೆಗೆ. ಇಲ್ಲಿ ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಹರಕೆ ಮಾಡ್ಕೊಂಡು ಸ್ವಾಮೀಜಿಯವರು ಹೇಳಿದ್ರು ಐದು ರೂಪಾಯಿ ಒಂಬತ್ತು ರೂಪಾಯಿ ಇವಳ ಕೈಲೇ ಕಟ್ಸಿದ್ವಿ. ಸೊ ಅದನ್ನ ಸಲ್ಲಿಸಿ ಸ್ವಲ್ಪ ದಿನಕ್ಕೇನೆ ನಮಗೆ ಮೆಡಿಕಲ್ ಸೀಟು ಆಯ್ತು. ಅದೇ ಹೇಳ್ತಾ ಇದ್ದೀರಲ್ಲ, ಮೂಢನಂಬಿಕೆ ಬೇಡ, ನಂಬಿಕೆ ಇಟ್ಟು ಬನ್ನಿ, ಅಮ್ಮ ಒಳ್ಳೇದು ಮಾಡ್ತಾಳೆ ಅಷ್ಟೇ. ನಮಗೂ ಅಷ್ಟೇ ಒಳ್ಳೇದಾಗಿದೆ. ನಾವು ಕ್ಯಾಶುವಲ್ ಆಗಿ ಬರ್ತಾ ಇದ್ದಿದ್ದು, ಅದು ನಮಗೆಲ್ಲೋ ಸ್ವಾಮೀಜಿ ಅವ್ರು ಸಿಕ್ಕಿ ನಮ್ಮ ತಂದೆಯವರಿಗೆ ಕರೆದಿದ್ರು, ಅವ್ರು ಇನ್ವೈಟ್ ಮಾಡಿ ಕರೆದಿದ್ರು. ಸುಮ್ಮನೆ ನಾವು ನಾವ್ ಇಲ್ಲಿ ಅವ್ರು ಅಲ್ವೇ ಅಲ್ಲ, ಅವ್ರು ಕರೆದು ಅಲ್ಲೇ ನಮ್ಮ ನಮ್ಮ ಇದ್ರ ಪೂರ್ವ ಭಾವದ ಬಗ್ಗೆ ಎಲ್ಲ ಅವ್ರು ಹೇಳಿ ಅಲ್ಲೇ ಹೇಳಿದ್ರು. ಆಮೇಲೆ ಒಂದ್ಸತಿ ಸುಮ್ಮನೆ ಕ್ಯಾಶುವಲ್ ಆಗಿ ಮಠಕ್ಕೆ ವಿಸಿಟ್ ಮಾಡಿದ್ವಿ, ತುಂಬಾ ಚೆನ್ನಾಗ್ ಅನ್ಸ್ತು. ಆಮೇಲೆ ಮಠ ಇದು ಆ, ಪೂಜೆಗಳು ಅಷ್ಟೇ, ನಾವು ಇಲ್ಲಿ ಇಲ್ಲಿ ನಡೆಯೋ ಥರ ಪೂಜೆ ನಾವು ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಹೊರಗೆ ನೋಡಕ್ ಸಿಗೋದೇ ಇಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆಮೇಲೆ ಇನ್ನೊಂದೇನು ಅಂದ್ರೆ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಆಮೇಲೆ ಮನೆಗೂ ಅಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ದೀವಿ ನಾವು, ಅದು ತುಂಬಾ ಒಳ್ಳೇದಾಗಿದೆ. ಅದಕ್ಕೆ ಪ್ರತಿ ಅಮಾವಾಸ್ಯೆಯಲ್ಲಿ ನಮ್ಮ ಮನೆಯಿಂದ ಯಾರಾದ್ರೂ ನಾವು ಬಂದೇ ಬರ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ತಾಯಿ ದರ್ಶನ ಅಂತೂ ನಮ್ ನಮ್ಮ ಮನೆಯಿಂದ ಅಂತೂ ಆಗೇ ಆಗುತ್ತೆ. ಪವಾಡ ಅನ್ನೋದಕ್ಕಿಂತ ಒಳ್ಳೇದಾಗಿದೆ ನಮಗೆ. ಒಂದು ನಮ್ಮ ಮನೇಲಿ ಆಕ್ಚುಲಿ ಅಷ್ಟು ಇದಿರ್ಲಿಲ್ಲ, ಸ್ವಲ್ಪ ಕಷ್ಟನೇ ಇತ್ತು ಅನ್ಕೊಳ್ಳಿ. ತುಂಬಾ ಒಂದ್ ಸ್ವಲ್ಪ ಟರ್ಮಲ್ಸ್ ತರ ಮೇಲೆ ಕೆಳಗೆ ಎಲ್ಲ ನೋಡಿದ್ವಿ ನಾವು. ಬಟ್ ಸ್ಟಿಲ್ ಅಮ್ಮನ್ನ ಇದಕ್ ಬಂದ ಬಂದ್ಮೇಲಿಂದ ನಮಗೊಂದು ನಮ್ ಮನೇಲಿ ಒಂದು ಒಳ್ಳೆ ಒಳ್ಳೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋ ತರ ಅಂತೂ ಬಂದಿದೆ, ಅದಂತೂ ಸತ್ಯ. ತುಂಬಾ ಇದೆ. ಆಮೇಲೆ ನನಗೆ ಕೆಲ್ಸಾನು ಅಷ್ಟೇ, ನಾನು ಇಂಜಿನಿಯರಿಂಗ್ ಮುಗ್ದಿತ್ತು. ಟೂ ಮಂತ್ಸ್ ಅಂದ್ರೆ ಒಂದು ಎರಡು ಮೂರು ಕಂಪ್ನಿಯಲ್ಲಿ ನಂದು ಇಂಟರ್ವ್ಯೂ ಎಲ್ಲ ಆಗಿ ನನ್ ಪೆಂಡಿಂಗ್ ಆಗಿತ್ತು. ಇಲ್ಲಿ ಬಂದು ಹರಕೆ ಅವರೇ ಹೇಳಿದ್ರು ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಅಂತ ಹೇಳ್ಬಿಟ್ಟು, ಅದು ಕಟ್ಕೊಂಡ್ಮೇಲೆ ನನಗಿವತ್ತು ಹೆಚ್ ಪಿ ಎಲ್ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಡಿ ಎಕ್ಸ್ ಎಲ್ಲೂ ವರ್ಕ್ ಮಾಡಿ ಬಿಟ್ಟಿದ್ದೀನಿ. ಒಳ್ಳೆ ಸ್ಯಾಲ್ರಿ ಕೂಡ ಹೈಕ್ ಆಗಿದೆ ಎಲ್ಲ. ಆಮೇಲೆ ಸ್ವಾಮೀಜಿಯವರು ಅಷ್ಟೇನೆ, ಅಷ್ಟೇ ಚೆನ್ನಾಗಿ ಶಾಸ್ತ್ರ ಹೇಳೋದ್ರಿಂದ ಹಿಡಿದು ಎಲ್ಲದು ಒಳ್ಳೇದಾಗಿದೆ.
ಶಾಸ್ತ್ರದ ಮೇಡಮ್ ಅದು
ಶಾಸ್ತ್ರದ ವಿಶೇಷತೆ ಅಂದ್ರೆ ನಾವಲ್ಲಿ ಇದಂತೂ ಸತ್ಯ, ನಾವಾಗ ನಾವೇನು ಹೇಳಲ್ಲ, ನಾವಾಗ ನಾವೇನು ಹೇಳಲ್ಲ, ನಾವಲ್ಲಿ ಹೋಗಿ ನಿಂತ್ಕೊಂತೀವಿ, ಅವರೇ ಎಲ್ಲ ಹೇಳ್ತಾರೆ. ಇದು ನಾವು ಎರಡು ಮೂರು ಸತಿ ಶಾಸ್ತ್ರಕ್ಕೆ ಬಂದಿದ್ದೀವಿ, ಒಂದ್ ಮೂರ್ ನಾಲ್ಕು ಸತಿ. ಒಂದ್ ಹೇಳಿದ್ನಲ್ಲ, ಐದು ವರ್ಷದಿಂದ ನಾವು ಬರ್ತಾನೆ ಇರ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದೇನು ಅಂದ್ರೆ ನಮ್ಮ ತಂದೆಯವ್ರದ್ದು ಒಂದು ಕೆಲಸ ನಿಂತೋಗಿತ್ತು, ಅಂದ್ರೆ ತುಂಬಾ ವರ್ಷದಿಂದ ಆಗ್ದಲೇ ಇರುವಂಥದ್ದು, ಅದು ಕೂಡ್ತಾ ಇದೆ, ಇವಾಗ ನೆರವೇರ್ತಾ ಇದೆ. ಅಮ್ಮ ಮನೆಗೆ ಬಂದು ಹೋದ್ಮೇಲಿಂದ, ನಮ್ಮ ಮನೆಗೆ ಅಮ್ಮನ್ ಕರ್ಸ್ದಾಗಿಂದ ಅದಾಗಿದೆ. ಅದು ಇವಾಗ ನಡೀತಾ ಅಂದ್ರೆ ಪ್ರೋಸೆಸ್ಸಿಗೆ ಬಂದಿದೆ. ತುಂಬಾ ಕಷ್ಟ ಇತ್ತು, ಅದು ನಡೆಯೋದೇ ಇಲ್ಲ ಅನ್ಕೊಂಡಿದ್ವಿ ನಾವು, ಬಟ್ ಇವತ್ತಾಗಿದೆ. ಅದು ಸಾಧ್ಯ ಆಗುತ್ತೆ ಸರ್. ನಂಬಿಕೆ ಅಂದ್ರೆ ನಾನು ಹೇಳ್ತೀನಿ, ಮೂಢ ನಂಬಿಕೆ ಇಡ್ಬೇಡಿ, ನಂಬಿಕೆ ಇಟ್ಟು ಬನ್ನಿ ತಾಯಿಗೆ, ಒಳ್ಳೇದಾಗುತ್ತೆ ಅಷ್ಟೇ ಹೇಳ್ತೇನೆ. ನಮಗೆ ತಾಯಿ ಅಲಂಕಾರನೇ ತುಂಬಾ ಇಷ್ಟ. ತಾಯಿ ನೋಡೋದ್ ನೀವು ಎರಡ್ ನಿಮಿಷ ನಿಂತ್ಕೊಳ್ಳಿ, ನಿಮ್ಮನ್ನ ನೀವೇ ಮರ್ತೋಗ್ತೀರಾ ಅಷ್ಟೇನೆ. ನಾವ್ ಅಲ್ಲೂ ಒಂದ ಒಂದ್ ಹತ್ತು ನಿಮಿಷ ನಾವ್ ಅಲ್ಲೇ ಇರ್ತೀವಿ, ದೇವಸ್ಥಾನಕ್ ಬಂದ್ರೆ ಅಲ್ಲೇ ಅಮ್ಮನ್ ಮುಂದೆನೆ ಕುತ್ಕೊಂತೀವಿ. ಅಲಂಕಾರ ಪೂಜೆ ಅದ್ ನೋಡ್ತಾ ಇದ್ರೆ ಸಾಕು, ನಮಗ್ ನಮ್ಗೆ ಒಂದ್ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ನಾ ಅಷ್ಟೇ ಹೇಳೋದು, ಮೂಢ ನಂಬಿಕೆ ಬೇಡ, ನಂಬಿಕೆ ಇಟ್ಟು ಬನ್ನಿ, ಅಮ್ಮ ಒಳ್ಳೇದ್ ಮಾಡ್ತಾಳೆ. ಕ್ರೆಡಿಟ್ ಆಗ್ತಾನೆ ಇದೆ, ಅದಂತೂ ಸತ್ಯ. ಸದ್ಯಕ್ಕಂತೂ ಕ್ರೆಡಿಟ್ ಆಗ್ತಾನೆ ಇದೆ, ನಾನ್ ಸುಳ್ಳು ಹೇಳ್ತಾ ಇಲ್ಲ. ಇದಂತೂ ಇಲ್ಲಿಗೆ ಬಂದ್ಮೇಲಿಂದ ಒಳ್ಳೇದಂತೂ ಆಗಿದೆ ನಮ್ಮ ಮನೆಗೆ. ಅಂದ್ರೆ ಅಲ್ಲಿ ನಮ್ಗೆ ಒಂದೊಂದ್ಸತಿ ಕೆಲವ್ರಿಗೆ ಹೇಳ್ತಾರೆ ಅದ್ ಮಡ್ಲಕ್ಕಿ ಕೊಡಿ ಅಂತೇಳಿ, ಆಮೇಲೆ ಇಲ್ಲಿ ಬೇರೆ ತರ ನೀವು ಅಷ್ಟು ದುಡ್ಡು ಕೊಡಿ, ಇಷ್ಟು ದುಡ್ಡು ಕೊಡಿ, ಇಷ್ಟು ಪೂಜೆ ಮಾಡಿಸಿ, ಅದಿಲ್ಲ. ಐದು ರೂಪಾಯಿ ಒಂಬತ್ತು ರೂಪಾಯಿ ನಿಮಗೆ ಕಷ್ಟ. ನಾನು ಅದಕ್ಕೆ ಹೇಳ್ತಾ ಇರೋದು, ನಂಬಿಕೆ ಇಟ್ಟು ಬನ್ನಿ. ಆ ಸರ್, ಅದು ಕೆಲವ್ರಿಗೆ ಅಷ್ಟೇ ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಹೊತ್ಕೊಂಡು ಆ ಜಾತಕ ಕೇಳಕ್ ಹೋಗ್ತಾರೆ, ಶಾಸ್ತ್ರ ಕೇಳಕ್ ಹೋಗ್ತಾರೆ. ಆ ಅವಾಗ ಅಲ್ಲಿ ಹೇಳ್ತಾರೆ ಐದು ರೂಪಾಯಿ ತಪ್ಪು ಕಾಣಿಕೆ ಆ ಥರ ಸಪ್ ಕ ಏನು ಮೇಲೆ ಮತ್ತೆ ಕೆಳಗೆ ಸಲ್ಲಿಸ್ಬೇಕು ಅಂತ ಹೇಳಿ. ಸೊ ಅದು ಸಲ್ಲಿಸಿದ್ಮೇಲೆ ನನ್ ನನಗೆ ನಾನ್ ನೋಡಿರೋ ಮಟ್ಟಿಗೆ ಒಳ್ಳೇದಾಗಿದೆ. ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ ಇಲ್ಲಿ. ಅದು ಕಾರ್ಪೊರೇಟ್ ಆಫೀಸಲ್ಲಿ ನೀವೇ ನಂಬಲ್ಲ ಯಾರೂನು, ಬಟ್ ಸ್ಟಿಲ್ ಅವ್ರೆಲ್ಲರೂ ಬಂದಿದ್ದಾರೆ ಇಲ್ಲಿ. ನಾನು ಇಂಜಿನಿಯರಿಂಗ್ ಮಾಡ್ಕೊಂಡಿರೋದು, ಈಗ ಹೆಚ್ ಪಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸೀನಿಯರ್ ಇಂಜಿನಿಯರ್ ಆಗಿ. ಸರ್, ಅಕಾರ್ಡಿಂಗ್ ಟು ಮೀ ಹೌದು. ಏಕೆ ಅಂದರೆ ಬೀಯಿಂಗ್ ಆನ್ ಇಂಜಿನಿಯರ್ ನಾವು ಯಾರು ನಂಬಲ್ಲ ಅಷ್ಟು ಈಸಿಯಾಗಿ. ಬಟ್ ಸ್ಟಿಲ್ ನಾನು ನಾನಂತೂ ಇಲ್ಲಿ ಬರ್ತಾನೆ ಇರ್ತೀನಿ. ಆಲ್ಮೋಸ್ಟ್ ಅಲ್ಲಿ ಒಂದು ಐದು ವರ್ಷದಿಂದ ನಮ್ಮ ತಂದೆ ತಾಯಿ ಇಬ್ಬರು ಬರ್ತಾರೆ. ಸಾಮಾನ್ಯವಾಗಿ ನಾವು ಭಕ್ತಾದಿಗಳ ಥರ ಬಂದು ಆಮೇಲೆ ಈ ಮಠಕ್ಕೇನೆ ನಮ್ಮ ಒಬ್ಬರು ಫ್ಯಾಮ್ಲಿಯಲ್ಲಿ ನಾವು ಇದು ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಆಲ್ಮೋಸ್ಟ್ ಅಲ್ಲಿ ಬರ್ತೀವಿ ಹೋಗ್ತೀವಿ ಆ ಥರ. ಒಟ್ಟು ಒಳ್ಳೇದಂತೂ ಆಗಿದೆ ಸರ್ ನಮಗೆ. And even you can see, ನಾನು ದಿನ ಬೆಳಗ್ಗೆ ಇದ್ರೆ ಅಮ್ಮನ ಮುಖನೇ ನೋಡೋದು, ಅದೇ ಫೋಟೋ.
ಒಂಬತ್ತು ರೂಪಾಯಿ
ಸೊ ನಾವಂತೂ ತುಂಬ ನಂಬ್ತೀವಿ.
ನೆನೆಸ್ಕೊಳ್ಳೋದಿರೋ ಕ್ಷಣನೇ ಇಲ್ಲ ನೀವು.
ಇಲ್ಲ, ನಮ್ದೇನೇ ಒಳ್ಳೆ ಕೆಲಸ ಆಗ್ಬೇಕು ಅಂದ್ರೂ ನಮ್ಮ ತಂದೆದು ಆ್ಯಕ್ಚುಲಿ ಒಂದು ತುಂಬಾ ದೊಡ್ಡ ಪ್ರಾಜೆಕ್ಟ್ ನಡೀತಾ ಇದೆ. ಅದಾಗಬೇಕು ಅಂದ್ರೂ ನಾವ್ ಇಲ್ಲೇ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ವಿ, ಅದಾಗಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ಅಲ್ಲಿ ಗೌರ್ಮೆಂಟ್ ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮ್ಗೆ ಅಪ್ರೂವಲ್ ಬಂತು. ಸೊ ಅದು ನಾವು ನಾವು ನಂಬಿ ಹಾ ಅದನ್ನೇ ಹೇಳ್ತಾ ಇರೋದು, ಮಿರಾಕಲ್ ಅದು.
ಮಿರಾಕಲ್ ಅಲ್ಲ
ಫಸ್ಟ್ ಟೈಮ್ ಬರ್ತಿರೋದು. ನಂಗೆ ನೋಡಿ ತುಂಬ ಖುಷಿ ಆಯಿತು. ತುಂಬ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ. ಬಂದ ತಕ್ಷಣ ಏನೋ ಒಂಥರ ಎಲ್ಲ ಪ್ರಾಬ್ಲಮ್ಸು ಮರ್ತೋದಂಗೆ ಆಗುತ್ತೆ. ಸೆ ಅಂದರೆ ದೇವ್ರ ಮುಂದೆ ಇದ್ದರೆ ನಮ್ದು ಎಲ್ಲ ಪ್ರಾಬ್ಲಮ್ಸು ಮರ್ತೋಗಿ ದೇವ್ರು ಮಾತ್ರ ಕಾಣುತ್ತೆ. ಸೊ ನಂಗೆ ಇಲ್ಲಿ ಬಂದು ಫಸ್ಟ್ ಟೈಮ್ ತುಂಬ ಖುಷಿಯಾಗಿದೆ. ನೆಕ್ಸ್ಟ್ ಟೈಮು ಬರಬೇಕು ಅಂತ. ಏನು ಕಟ್ಕೊಂಡಿಲ್ಲ, ಅದೇ ಫಸ್ಟ್ ಟೈಮ್ ಎಲ್ಲ ನಂಗೆ ಏನು ಗೊತ್ತಿರಲಿಲ್ಲ ಇಲ್ಲಿ ಹೆಂಗಿದೆ ಟ್ರೆಡಿಷನ್ಸ್ ಎಲ್ಲ ಅಂತ. ಸೊ ಇನ್ನು ಮುಂದೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಕೇಳಬೇಕಂತ ಅನಿಸಿದೆ, ಆದರೆ ಇವತ್ತೇನು ಇಲ್ಲ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಟ್ರೈ ಮಾಡಿ. ಓವರ್ ಆಲ್ ಇವಾಗೆಲ್ಲ ತುಂಬ ಜನಗಳಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಆಗ್ತಿದೆ. ಸೊ ಅದೆಲ್ಲ ಕಡಿಮೆ ಆಗಲಿ, ಜನಗಳಿಗೆಲ್ಲ ಆರೋಗ್ಯ ಚೆನ್ನಾಗಿರಲಿ ಅಂತ.
ಈ ಸಲಿನೂ ಇದು ಸುಮಾರು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬಂದಿದ್ದೀವಿ. ಇದು ವಿಶೇಷವಾಗಿ ಇವತ್ತು ತುಂಬಾ ಚೆನ್ನಾಗಿ ನಡೀತು, ತುಂಬಾ ಖುಷಿ ಆಯ್ತು ಇದೆಲ್ಲ ನೋಡಿ. ಆ, ಇನ್ನೂ ಇನ್ನೂ ಹೆಚ್ಚಿನ ಜನ ಸೇರಿ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಹಾರೈಕೆ. ಖಂಡಿತ ನಮ್ಮ ಜೀವನದಲ್ಲೂ ಆಗಿದೆ, ನಾವು ಕೇಳು ಇದ್ದೀವಿ, ನಮಗೂ ಹೇಳೇ ನಾವು ಬಂದಿರೋದು. ಆ, ಹಂಗಾಗಿ ನಾವು ನಮ್ಗಂತೂ ತುಂಬಾ ಒಳ್ಳೇದಾಗಿದೆ. ಇಲ್ಲಿ ಎಲ್ಲ ನಡೆಯೋದೆಲ್ಲ ಪವಾಡನೇ. ಹಾಗಾಗಿ ನಾವು ಪ್ರತಿ ಸಲಿನೂ ಬರ್ತೀವಿ. ಕಷ್ಟಗಳೇನಿದೆ ಅದು ಹಂಗಂಗೆ ಸಮ ಸರಿ ಹೋಗ್ತಾ ಇದೆ. ಅದು ಯಾವ ಸ್ವ ಬಂದಾಗೆಲ್ಲ ನಮ್ಗೆ ಏನಾದ್ರೂ ಒಂದು ಅಳುಕಿರುತ್ತೆ. ಇಲ್ಲಿ ಬಂದು ಹೋದ್ಮೇಲೆ ಏನಾದ್ರೂ ಒಂದು ಒಳ್ಳೆ ಪಾಸಿಟಿವ್ನೆಸ್ ಅಂತೂ ಗ್ಯಾರಂಟಿ ಸಿಕ್ಕಿದೆ. ಹಂಗಾಗಿ ನಾವು ಆ ದೇವಿನ ತುಂಬಾ ನಂಬ್ತೀವಿ. ಖಂಡಿತ ನಡೆದಿರೋದಕ್ಕೆ ನಾವು ಇಷ್ಟು ಬರೋದು, ನಡೀತಾನೆ ಇದೆ. ಅದಕ್ಕಂತೂ ಖಂಡಿತ ನಾವು ಮುಂದಾಗೋದು ನಮ್ಗೆ ಗೊತ್ತಿರಲ್ಲ, ಆದ್ರೆ ಸ್ವಾಮಿಗಳು ಕರೆಕ್ಟಾಗಿ ಏನಾಗಿತ್ತು ಅಂತ, ಹಿಂದೆ ಏನಾಗಿತ್ತು ಮುಂದೆ ಏನಾಗುತ್ತೆ ಅಂತ ಕರೆಕ್ಟಾಗಿ ಹೇಳ್ತಾರೆ. ಅದಂತೂ ಬಹಳ ಇದು ಮನ್ಸಲ್ಲಿ ನಾವೇನ್ ಅನ್ಕೊಂಡಿರ್ತೀವಿ ಅದೇ ಅದೇ ತಾಯಿ ನುಡಿಯುತ್ತೆ. ಹಂಗಾಗಿ ಅದು ಬಹಳ ಫಸ್ಟ್ ಸಲ ಕೇಳೋರ್ಗೆ ತುಂಬಾನೇ ನಾವ್ ಮನ್ಸಲ್ಲಿ ಅನ್ಕೊಂಡಿದ್ದು ತಾಯಿಗೆ ಹೆಂಗ್ ಗೊತ್ತಾಯ್ತು ಅಂತ ಅನ್ಸುತ್ತೆ. ನ- ಅಂದ್ರೆ ನಾವೇನು ಅಲ್ಲಿ ಕ- ಹೇಳೋ ಕೇಳೋವಂಥದ್ದೇನು ಇರಲ್ಲ, ನಾವು ಬರೀ ಮನಸ್ಸಲ್ಲಿ ಅನ್ಕೊಂಡು ಪೂ- ಸಂಕಲ್ಪ ಮಾಡ್ಕೊಳ್ಳೋದು ಅಷ್ಟೇ. ತಾಯಿನೇ ಎಲ್ಲಾನು ನಾವೇನ್ ಬ ಮನ್ಸಲ್ಲಿ ಏನ್ ಅನ್ಕೊಂಡಿದೀವಿ ಅದನ್ನ ತಾಯಿನೇ ಬರ್ದಿರ್ತಾರೆ ಅಲ್ಲಿ ಅರ್ಶನದಲ್ಲಿ. ಹಂಗಾಗಿ ನಮ್ಗೆ ಪರಿಹಾರನೂ ಸಿಕ್ಕಿದೆ, ಒಳ್ಳೇದು ಆಗಿದೆ. ಸಮಸ್ಯೆಗಳು ಬರ್ತಾನೆ ಇರುತ್ತೆ, ಹಂಗೆ ಸಾಲ್ವ್ ಆಗ್ತಾ ಇದೆ. ಇಲ್ಲ, ಯಾವಾಗ ಮನ್ಸಾಗುತ್ತೆ ಅವಾಗೆಲ್ಲ ಬರ್ತೀವಿ. ತಾಯಿ ನೆನ್ಸ್ಕೊಂಡಾಗೆಲ್ಲ ಗ್ಯಾರಂಟಿ ಬಂದೇ ಬರ್ತೀವಿ. ನಾವು ಒಂದ್ಸಲಿ ಬಂದೋದ್ಮೇಲೆ ಮತ್ತೆ ಬರಕ್ಕಾಗಲ್ಲ, ಈ ರಶ್ಶು ಬೇಡ ಅಂತ ಅನ್ಸುತ್ತೆ. ಆದ್ರೆ ಎಲ್ಲೋ ಒಂದ್ ಮೂಲೆಯಲ್ಲಿ ಮತ್ತೆ ಇನ್ನೊಂದ್ಸಲಿ ತಾಯಿನೇ ಕರ್ಸ್ಕೊತಾಳೆ. ತಡೆಯಿಲ್ಲ, ಇಲ್ಲ ಬರ್ಬೇಕು ಅಂತ ಅನ್ಸೇ ಅನ್ಸುತ್ತೆ. ಮೊದ್ಲೆಲ್ಲ ಇರ್ಲಿಲ್ಲ. ನಾವು ಬಂದಾಗ ಒಂದ ಹದಿನಾರು ಜನ ಹದಿನೇಳು ಜನ ಇರ್ತಿದ್ರು ಅಷ್ಟೇ ಒಂದ್ ಶಾಸ್ತ್ರ ಕೇಳಕ್ಕೆ. ನೆಕ್ಸ್ಟ್ ನಾವು ನ- ಇನ್ನೊಂದ್ಸಲಿಗ್ ಬರೋಷ್ಟೊತ್ತಿಗೆ ಎರಡು ವರ್ಷದಷ್ಟೊತ್ತಿಗೆ ಆ ನೂರ್ ಜನ, ನಾವೇ ನೂರನೇವ್ರಾಗಿದ್ವಿ. ಅಷ್ಟು ಬೆಳವಣಿಗೆ ಆಗಿದೆ.
ಇಲ್ಲಿ ಅವ್ರದ್ದು ಪ್ರಶ್ನೆ ಕೇಳೋದು ತುಂಬ ಭಾಳ ಪವರ್ಫುಲ್ ಅನ್ಸುತ್ತೆ. ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಹೇಳ್ಬಿಡ್ತಾರೆ. ನೀವು ಇಂಥದ್ದು ಅನ್ಕೊಂಡಿದ್ದೀರಾ ಅಂತ ನೀವು ಹೇಳೋದೇ ಬೇಡ, ಹೋಗ್ತಾ ಇದ್ದಂಗೆ ಅವರೇ ಹೇಳ್ಬಿಡ್ತಾರೆ, ನೀವು ಇದಿದೇ ಕೇಳಿದ್ದೀರಾ, ಹಿಂಗೆ ಆಗುತ್ತೆ ಇದು, ಹೋಗಿ ಬನ್ನಿ ಅಂತಾರೆ. ನಮಗೂ ಹಾಗೆ ಹೇಳಿದ್ದು, ಹೋಗಿ ಬರ್ಲಿಕ್ಕಾಗದೆ ಫಿ ಫೈವ್ ಮಂತ್ಸ್ ಆದಮೇಲೆ ಇವಾಗ ಬಂದಿದ್ದೀವಿ. ಮೇ ಬಿ ದೇವಿ ಇವತ್ತು ಕರ್ಸ್ಕೊಂಡಿದ್ದಾಳೆ ಗುರು ಪೌರ್ಣಮಿ ದಿನ. ತುಂಬ ಲೈಫಲ್ಲಿ ಏನು ಅನ್ಕೊಂತೀವೋ ಅದು ಹಾಗೆ ಆಗುತ್ತೆ. ಆ ಶಕ್ತಿ ಇದೆ, ಅದಕ್ಕೆ ಇಷ್ಟು ಜನ ಬರ್ತಿದ್ದಾರೆ.
ಹಿಂಗೆ ಚೆನ್ನಾಗಾಗತ್ತೆ. ಹಾಗೆ ಬದಲಾವಣೆ ಆಗಿದೆ, ಅದಕ್ಕೆ ಇವಾಗ ಬಂದಿದ್ದೀವಿ. ಇನ್ನು ಮುಂದೆ ಹಿಂಗೆ ಬರ್ಬೇಕಂತ ದೇವಿ ಹತ್ರ ಕೇಳ್ಕೊಂತೀವಿ. ವಿಡಿಯೋ ನೋಡಿ ಯಾರೋ ಹೇಳಿದ್ರು, ಇನ್ಸ್ಟಾಗ್ರಾಮು ವಿಡಿಯೋ ಅದೆಲ್ಲ ನೋಡಿ ಬಂದಿದ್ದು. ಆದರೆ ತುಂಬ ಪವರ್ಫುಲ್ ಆಗಿದೆ. ಆ ರಥೋತ್ಸವ ಎಲ್ಲ ಇದ್ದು ನೋಡಿ, ಐದು ತಿಂಗಳಿಂದ ಬರೋಕ್ಕಾಗಲಿಲ್ಲ, ಹರಕೆ ತೀರ್ಸೋಕ್ಕಾಗಲಿಲ್ಲ, ಇವತ್ತು ಬಂದಿದ್ದೀವಿ. ಸೆವೆಂಟಿ ಫೈವ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ. ನಮ್ಮ ನಮ್ಮ ಲೈಫಲ್ಲಿ ಅನಿಸುತ್ತೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಹೆಂಗೆ ಗೊತ್ತಾಗುತ್ತೆ? ಇವಾಗ ನಿಮ್ಮ ಮನ್ಸಲ್ಲಿ ಐದು ಕ್ವಶನ್ ಇಟ್ಕೊಂಡು ನೀವು ನಿಂತಿದ್ದೀಯ ಕ್ಯೂ ಅಲ್ಲಿ, ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ? ಹೆಂಗೆ ಗೊತ್ತಾಗುತ್ತೆ ಅಲ್ವಾ? ನಾವು ಹಾಗೆ ಲೈಕ್ ಏನೋ ಹೇಳ್ತಾ ಇದ್ದಾರೆ ನೋಡೋಣ ಅಂತ ಹೋದ್ವಿ. ಅವ್ರು ಹೇಳಿದ ತಕ್ಷಣ ನನಗೆ ಹಸ್ಬೆಂಡ್ಗೆ ಶಾಕ್. ಅಲ್ಲ, ಅವ್ರು ಅಲ್ಲಿ ಕೂತ್ಕೊಂಡ್ರೆ ಅವ್ರು ಹೇಳೋದು ದೇವಿನೇ ಹೇಳ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಖಂಡಿತ ಅದು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾಗ್ಲೇ ಗೊತ್ತಾಗುತ್ತೆ.
ಈ ಸರಿ ಇವತ್ತು ವಿಶೇಷ ಗುರುಪೌರ್ಣಮಿ ಆಗಿರೋದ್ರಿಂದ ದೀಪ ಅಂಟಿಸ್ಬೇಕಂತ ಬಂದ್ವಿ ಅಷ್ಟೇ. ಖಂಡಿತ ನಂಬಿಕೆ ಇಟ್ರೆ ಎಲ್ಲಾನು ಚೆನ್ನಾಗಾಗತ್ತೆ. ನಂಬಿಕೆ ಅಷ್ಟೇ. ಅವ್ರು ಏನ್ ನಡ್ಸ್ಕೊಡ್ತಾರೋ ಅದನ್ನ ನಂಬ್ಕೊಂಡು ಅವ್ರು ಇದಾರೆ ಅಂತ ನಂಬ್ಕೊಂಡು ಹೋದ್ರೆ ಒಳ್ಳೇದ್ ಖಂಡಿತ ಆಗುತ್ತೆ. ನಮಗೂ ತುಂಬಾ ಆ, ಏನಂತಾರೆ ಧೈರ್ಯ, ಆ, ಮುಂದೆ ಜೀವನದಲ್ಲಿ ಇನ್ನ ಏನ್ ಮಾಡ್ಬೇಕು ಅನ್ನೋದು, ಆ ಥರ ಎಲ್ಲ ಕಷ್ಟ ಅಂತೆಲ್ಲ ನಿಂತಿದ್ದಾಗ ಈ ಸನ್ನಿಧಿಗೆ ಬಂದು ಹೋದ್ಮೇಲೆನೆ ನಮ್ಗೂನು ಎಲ್ಲ ಒಳ್ಳೇದಾಗ್ತಾ ಇರೋದು ಒಂದೊಂದೇ. ಒಟ್ನಲ್ಲಿ ನಂಬಿಕೆ ಇಟ್ಕೋಬೇಕು, ಅದನ್ ಕೊಡ್ಬೇಕು ಇದನ್ ಮಾಡ್ಬೇಕು ಆ ಥರ ಎಲ್ಲ ಏನು ಕೇಳಲ್ಲ, ಆದ್ರೆ ನಂಬಿಕೆ ಇಟ್ಕೊಂಡ್ ಮಾಡ್ಬೇಕಷ್ಟೆ. ಕಷ್ಟ ಅಂದ್ರೆ ಮಾಮೂಲಿ ಇವಾಗ ಆರೋಗ್ಯದ ಇರ್ಬೋದು ಅಥವಾ ಜಮೀನಿನ ವಿಷಯ, ದುಡ್ಡಿನ ವಿಷಯ, ಫಿನಾನ್ಷಿಯಲಿ ಮನುಷ್ಯ ಅಂದ್ಮೇಲೆ ಇದ್ದೇ ಇರುತ್ತಲ್ಲ, ಹಾಗೆ ನಮಗೂ ಒಂದಲ್ಲ ಒಂದ್ ಯಾವ್ದಾದ್ರು ಇದ್ದೇ ಇರುತ್ತೆ. ಅದನ್ನ ಕೇಳ್ಕೊಳಕ್ ಬಂದಾಗ ಅವ್ರು ಸುಧಾರ್ಸಿದ್ದಾರೆ, ಅದನ್ನ ಎಷ್ಟೋ ಸುಧಾರ್ಸಿದ್ದಾರೆ ನಂಬಿಕೆ ಇಟ್ಟು. ಹಾಗೆ ಬರ್ತಾನೆ ಇದೀವಿ, ಅದು ಸರಿ ಹೋಗ್ತಾ ಇದೆ ಅನ್ನೋ ನಂಬಿಕೆ. ಇಲ್ಲ, ಆ ತರ ಎಲ್ಲ ಏನೂ ಇಲ್ಲ. ಇದು ಮಾಮೂಲಿ ಆಷಾಢ ಮಾಸದಲ್ಲಿ ನಿಂಬೆಹಣ್ಣು ದೀಪ ಅಂಟಿಸ್ತಾರೆ, ಸಂಕಷ್ಟಗಳು ಕಳೀಲಿ ಅಂತ ಹೇಳಿ. ಇವತ್ತು ಇಲ್ಲಿಗೆ ಬರ್ತಾ ಇದ್ವಲ್ಲ, ಹುಣ್ಣಿಮೆ ಇರುತ್ತೆ ಅಂತ ಹೇಳಿ ಅಂಟಿಸ್ತಿದ್ದೀವಿ ಅಷ್ಟೇ.
ಇವತ್ತು ಹುಣ್ಣಿಮೆ ಬೇರೆ ಇಲ್ಲ, ಚೆನ್ನಾಗಿರುತ್ತೆ ಒಳ್ಳೇದು.
ಏನು ವಿಶೇಷ ಅಂತ ನಾವೇನು ಹರ್ಸ್ಕೊಂಡೇನು ಅಂಟಿಸ್ತಾ ಇಲ್ಲ. ಮಾಮೂಲಿ ಶ್ರೀ ಕ್ಷೇತ್ರಕ್ಕೆ ಬಂದಿದ್ದೀವಿ, ಒಳ್ಳೆ ಉತ್ಸವದ ದಿವಸನೇ ಬಂದಿದ್ದೀವಲ್ಲ, ಅದಕ್ಕೋಸ್ಕರ ಅಂಟಿಸಿದ್ವಿ ಅಷ್ಟೇ. ಖಂಡಿತ ಬರುತ್ತೆ, ನಾವು ನೋಡಿದ್ದೀವಿ. ಇದು ಪ್ರಾಕಾರೋತ್ಸವ ಆಗ್ಬೇಕಾದ್ರೆ ನಾವು ನೋಡಿದೀವಿ, ಗರುಡ ಬರುತ್ತೆ. ಖಂಡಿತವಾಗ್ಲೂ ಶಕ್ತಿ ಇದೆ. ಶಕ್ತಿ ಇಲ್ಲದೆ ಇದ್ರೆ ಇಷ್ಟು ಜನ ಬರಕ್ ಸಾಧ್ಯನೇ ಇಲ್ಲ ಅಲ್ವಾ? ಶಕ್ತಿ ಇದೆ, ಆಮೇಲೆ ನಂಬಿಕೆ ಒಳ್ಳೇದಾಗೆ ಆಗುತ್ತೆ.
ಎಲ್ಲ ಒಳ್ಳೇದಾಗುತ್ತೆ, ನಂಬಿಕೆ ಇಟ್ಕೊಂಡು ಬಂದ್ರೆ.
ನಂಬಿಕೆ ಇಟ್ಕೊಂಡ್ ಬರ್ಬೇಕು, ತುಂಬಾ ಪವರ್ಫುಲ್ ಇದೆ. ನೀವು ಒಂದ್ಸರಿ ಅವ್ರನ್ನ ನಂಬಕ್ ಸ್ಟಾರ್ಟ್ ಮಾಡಿದ್ರೆ ನೀವೇ ಬರ್ತೀವಿ. ಈಗ ನಾವ್ ಆರ್ ಸರಿ ಏಳ್ ಸರಿ ಬಂದಿದೀವಿ ಅಂದ್ರೆ ಅದಕ್ಕೊಂದ್ ಕಾರಣ ಇರ್ಲೇಬೇಕಲ್ಲ. ಖಂಡಿತವಾಗೂ ಒಳ್ಳೇದಾಗತ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋದ್ರು ನಂಬಿಕೆ ಇಟ್ಟೇ ಹೋಗ್ತೀವಿ. ಈ ಕ್ಷೇತ್ರದಲ್ಲಿ ತುಂಬಾ ತುಂಬಾ ಶಕ್ತಿ ಇದೆ. ಎಲ್ಲಾರು ಅವ್ರಾಗ್ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ. ಕೆಲವರಿಗೆ ಅನ್ಸ್ಬೋದು ಏನ್ ಅಲ್ಲಿಗೆ ಹೋಗ್ಬೇಕಾ ಅಂತ. ನೀವು ಮನೇಲಿ ಇಟ್ಕೊಂಡು ಒಂದ್ಸರಿ ಪರೀಕ್ಷೆ ಮಾಡಿ ನೋಡಿದ್ರು ಸಾಕು, ಹಾಗೆ ಆಗುತ್ತೆ. ಅವ್ರ ದರ್ಶನ ಮಾಡ್ಕೊಂಡು ಹೋದ್ರೆ ಸಾಕು, ಎಲ್ಲ ಆಗತ್ತೆ. ಇನ್ನು ಎಲ್ಲಾನು ಇದೆ. ಆ, ಪ್ರಶ್ನೆ ಕೇಳ್ತಾರೆ, ಪ್ರಾಕಾರೋತ್ಸವದಲ್ಲಿ ಭಾಗಿಯಾಗಕ್ಕೆ ಹೇಳ್ತಾರೆ.
ಹ್ಞೂ,
ಹೌದು, ಕೇಳಿದೀವಿ, ಖಂಡಿತವಾಗ್ಲೂ ನಿಜ ಆಗತ್ತೆ.
ನಾವೇನು ಹೇಳಂಗಿಲ್ಲ, ಅವರೇ
ಅವರೇ ಹೇಳ್ತಾರೆ. ನಾವ್ ನೀವೇನ್ ಮನ್ಸಲ್ಲಿ ಇಟ್ಕೊಂಡಿದ್ದೀರೋ ಅದು ಅವರೇ ಹೇಳ್ತಾರೆ. ನೀವು ಇಂಥದ್ ಇಂಥದ್ದು ಅಂತಾನು ಹೇಳ್ಬೇಕಾಗಿಲ್ಲ ಅವ್ರಿಗೆ.
ನೀವು ಮನ್ಸಲ್ಲಿ ಇಟ್ಕೊಂಡ್ರೆ ಸಾಕು, ಅವರೇ.
ಮನ್ಸಲ್ಲಿ ಏನ್ ಇಟ್ಕೊಂಡಿದ್ದೀರೋ ಅದೇ ಆಗತ್ತೆ. ಹೌದಾಗಿದೆ, ಖಂಡಿತವಾಗ್ಲೂ ಆಗಿದೆ. ನೀವು ಮನ್ಸಲ್ಲಿ ಹರ್ಸ್ಕೊಂಡು ಅವ್ರ ಹತ್ರ ಹೋದ್ರೆ ಸಾಕು, ಅವ್ರಿಗೆ ಏನಾಗುತ್ತೆ ಅವರೇ ಹೇಳ್ತಾರೆ.
ನೀವೇನು ಕೇಳೋಕ್ಕೂ ಮೊದಲೇ ಅವರೇ ಹೇಳ್ತಾರೆ.
ಹೌದು, ಸಮಸ್ಯೆ ಪರಿಹಾರ ಎಲ್ಲಾನು ಹೇಳ್ತಾರೆ.
ಹೇಳ್ತಾರೆ. ಆದ್ರೆ ಬರ್ತಾ ಇದ್ರೆ ಪರಿಹಾರ ಆಗುತ್ತೆ.
ಒಟ್ನಲ್ಲಿ ಕನಿಷ್ಠ ಏನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ಅವ್ರನ್ನ ನಂಬಲೇಬೇಕು. ಅವ್ರ ಮೇಲೆ ನಂಬಿಕೆ ಇಟ್ಟು ಬಂದ್ರೆ ಖಂಡಿತವಾಗೂ ಒಳ್ಳೇದಾಗತ್ತೆ. ಇಲ್ಲಿಗೆ ಬಂದೇ ನೋಡ್ಬೇಕು. ನಾವು ಹೇಳಿ ಅವ್ರಿಗೆ ನಂಬಿಕೆ ಬರ್ಸ್ಬೋದೇ ಹೊರತು, ಆದ್ರೆ ಒಂದ್ಸರಿ ಅವ್ರ ಸಮಸ್ಯೆ ತೀರ್ತಾ ಇರೋದ್ ನೋಡಿ ಅವ್ರಿಗೆ ನಂಬಿಕೆ ಬರುತ್ತೆ, ಬಂದು ಅವರೇ ಹೇಳ್ತಾರೆ. ಇದು ನಮ್ಗೆ ಮಾಮೂಲಿ ಒಂದು ಯೂಟ್ಯೂಬಿಂದ ಗೊತ್ತಾಯ್ತು, ಇನ್ನೊಂದು ನಮ್ಮ ಅತ್ತೆಯವರು ಹೇಳಿದ್ರು ಹೋಗಿ ಬರೋಣ ಅಂತ ಹೇಳಿ, ಅವಾಗಿಂದ ಬರ್ತಾನೆ ಇದ್ವಿ. ನೇಟಿವ್ ಬಂದು ಇಲ್ಲೇ ಮಂಡ್ಯ, ಬಟ್ ನಾವಿರೋದೆಲ್ಲ ಬ್ಯಾಂಗ್ಳೂರ್, ಯಲಹಂಕ ಆ ಕಡೆ ಯಲಹಂಕ.
ಯಲಹಂಕ.
ಹೆಣ್ಮಕ್ಳು ಅಂತಾನೆ ಹೇಳಲ್ಲ, ಮನುಷ್ಯರಿಗೆ ಎಲ್ಲದಕ್ಕೂ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹೆಣ್ಮಕ್ಳಿಗೆ ಅಂತಲ್ಲ, ತಾಯಿ ನಂಬಿದ್ರೆ ನಿಮ್ಗೂ ಒಳ್ಳೇದಾಗುತ್ತೆ.
ಇದೆ, ಖಂಡಿತವಾಗ್ಲೂ ಇದೆ. ಅದು ಪ್ರಶ್ನೆನೂ ಕೇಳ್ತಾರೆ, ಅವ್ರು ಹರ್ಸ್ಕೊಂಡು ಹೋಗ್ತಾರೆ. ಇನ್ನ ಬಸಪ್ಪ ಅಂದು ಇದೆ, ಅವರೂ ಅಷ್ಟೇ, ನೀವು ಏನ್ ಹೇಗುತ್ತೋ ಅದಕ್ಕೆ ಬಲ್ಗಾಲ್ ಕೊಡ್ತಾರೆ, ಆಗದಿದ್ರೆ ಎಲ್ಲಾನು ಅವರು ಆಶೀರ್ವಾದ ಮಾಡ್ತಾರೆ. ಖಂಡಿತವಾಗ್ಲೂ ಶಕ್ತಿ ಇದೆ. ಎಲ್ಲರೂ ಬಂದಿದ್ದಾರೆ, ಎಲ್ಲ ನಾವು ಅಂಥವ್ರದ್ದೆಲ್ಲ ಕೇಳ್ಕೊಂಡೇನೆ ನಾವು ಬಂದಿದ್ದು. ಎಲ್ಲರೂ ಒಳ್ಳೇದಾಗ್ತಿದೆ ಅನ್ನೋ ಥರ ಹೇಳಿದ್ಮೇಲೆನೆ ನಮಗೂ ಕಷ್ಟ ಇದೆ ಅಲ್ವಾ, ನಾವು ಹೋಗಿ ಕೇಳೋಣ ಅನ್ನೋ ಥರನೇ ಬಂದ್ವಿ. ಖಂಡಿತ ಒಳ್ಳೇದಾಗಿದೆ. ಗುರುಗಳ ಬಗ್ಗೆ ಏನು ಹೇಳೋ ಅಷ್ಟೇ ಇಲ್ಲ, ಅವರು ಬೇರೆ ಏನು ಹೇಳಲ್ಲ, ಏನಿದೆಯೋ ಅವ್ರ ಶಕ್ತಿ, ಅವರು ಅಮ್ಮ ಏನ್ ನುಡಿಸ್ತಾಳೋ ಹಾಗೆ ಮಾತಾಡ್ತಾರೆ. ತಗೊಬಂದ್ ಪೂಜೆ ಮಾಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲಾನು ಹೇಳ್ತಾರೆ. ಪ್ರಾಕಾರೋತ್ಸವಕ್ಕೆ ಭಾಗ ಆಗಿರ್ಬೋದು, ಆಮೇಲೆ ಅರ್ಶಿನದ ನೀರ್ ಹಾಕೊಳ್ಳೋದಿರ್ಬೋದು, ಎಲ್ಲದಕ್ಕೂ ಪರಿಹಾರ ಚೆನ್ನಾಗಿ ಹೇಳ್ಕೊಡ್ತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.